ಅತಿ ಕಡಿಮೆ ಬೆಲೆಯಲ್ಲಿ Maruti Suzuki Omini ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಹದಿನಾರನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
Hello
Hello sir.
sir, Maruti Suzuki Omni ಮಾರಾಟಕ್ಕಿದೆಯಾ?
ಹೌದು ಸರ್. ಸರ್ ನಮಸ್ತೆ
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್. ಇದು two thousand ten end eleven registration.
Okay, ಎರಡು ಸಾವಿರದ ಹನ್ನೊಂದಾ?
ಹೌದು.
ಸರ್, ಎಷ್ಟನೇ ಓನರ್ ಗಾಡಿ?
ಇದು third owner sir, company history ಇದೆ.
ಓಕೆ
ಗಾಡಿ ಸರ್ವಿಸ್ ಎಲ್ಲ ಹಿಸ್ಟ್ರಿ ಇದೆ.
okay sir. Sir location?
Sir, ಇದು ಬ್ಯಾಂಗ್ಳೂರು ಇರೋದು.
Okay sir, ಏನಾದ್ರು ಲೋನ್ ಇತ್ತಾ ಸರ್?
ಇದು ಸರ್, ಲೋನ್ ಏನಿಲ್ಲ. ಇದು ಗಾಡಿ ಭಾಳ ಲಕ್ಸುರಿ ಆಗಿದೆ.
ಏನಾದ್ರು?
Mag wheel, Extra carrier, bumper, ಆಮೇಲೆ ರೂಫಿಂಗು ಲಕ್ಸುರಿ ರೂಫಿಂಗ್ ಹೊಡ್ಸಿರೋದು.
okay. ಹಾಂ ಹಾಂ
ಸೀಟ್ ಕವರು ಕೂಡ ಬಾ ಎಲ್ಲ ರೀಸೆಂಟಾಗಿ ಭಾಳ ಚೆನ್ನಾಗಿರೋ ಥರ, ನಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಎಲ್ಲ ಫ್ರೆಶ್ಶೇ ರೆಡಿ ಮಾಡಿರೋದು. ಗ್ರೌಂಡಿಂಗ್ ಟಿಂಕರಿಂಗ್ ಇತ್ತು.
ಓಕೆ
ಗ್ರೌಂಡಿಂಗ್ ಒಂದು ಟಿಂಕರಿಂಗ್ ಪೇಂಟಿಂಗ್ ಆಗೋದು ಏನದು ಬಿಟ್ಟರೆ ಎಲ್ಲೂ ರಿಪೇಂಟ್ ಆಗಿಲ್ಲ ಗಾಡಿ. ಬಾಡಿ ಲೈನೆಲ್ಲ ಭಾಳ ಕಂಪ್ನಿ ಇದರಲ್ಲಿದೆ, ಒರಿಜಿನಾಲಿಟಿ ಪೇಂಟಲ್ಲಿ, company paint.
Okay sir. Sir, ನೀವು ಓನರಾ ಡೀಲರಾ?
ಸರ್, ನಾವು ಓನರ್ ಸರ್.
ಆರ್ ಸಿ ಕಾರ್ಡಲ್ಲಿ ನಿಮ್ಮ ಹೆಸರು ಇದೆಯಾ?
ಇದು ಇಲ್ಲ, ನಾವು ಅದು ರೀಸೆಂಟಾಗಿ ತೊಗೊಂಡಿದ್ದು.
ಹಾಂ,
ಡೈರೆಕ್ಟಾಗಿ ಯಾರು ತೊಗೊಳ್ತಾರೋ ಅವ್ರ ಹೆಸ್ರಿಗೆ C C N O C ಇದು ಮಾಡಿಕೊಡ್ತೀನಿ, ಸಿ ಸಿ ಎತ್ಕೊಡ್ತೀನಿ.
ಟ್ರಾನ್ಸ್ಫರ್ ಮಾಡಿ ಕೊಡ್ತೀರಾ?
ಹೌದು. ಇನ್ಶೂರೆನ್ಸ್ ಐದನೇ ತಿಂಗಳ ಗಂಟ ರನ್ನಿಂಗ್ ಇದೆ. ಗೇರ್ ಬಾಕ್ಸ್ ಕೆಲಸ ಮಾಡಿಸಿದ್ದೀನಿ. ಡೋರ್ ಪ್ಯಾಡ್ ಎಲ್ಲ ಹೊಸವು ಹಾಕ್ಸಿದ್ದೀನಿ.
ಹಾಂ,
ಗಾಡೀಲೇನು ಇಂಥದ್ದು ಕೆಲಸ ಮಾಡಬೇಕು ಅನ್ನೋದೇನಿಲ್ಲ.
Okay sir.
ಗಾಡಿ ಕುಂಡಿ ಗುಡ್ ಕಂಡೀಷನ್.
ಸರ್, ಏನಾದ್ರು ಲೋನ್ ಇತ್ತಾ?
ಲೋನ್ ಏನಿಲ್ಲ ಸರ್, ಲೋನ್ ಆಪ್ಷನು ಇಲ್ಲ.
ಏನಾದ್ರು ಕೇಸ್ ಇತ್ತಾ?
ಇಲ್ಲ ಸರ್, ಹಂಗೇನಿದ್ರೆ ಬೇಕಾದ್ರೆ ಕ್ಲಿಯರ್ ಮಾಡಿಕೊಡಿ.
ಓಕೆ.
ಇದು ಲೋನ್ ಆಪ್ಷನ್ನು ನಮ್ಮ ಹತ್ರ ಇಲ್ಲ, ಯಾಕಂದರೆ ಕೇಳು ಕಸ್ಟಮರ್ ಕೇಳ್ತಾರಲ್ಲ, ಮುಂಚೆನೇ ಹೇಳ್ಬಿಡ್ಬೇಕು.
ಹಾಂ ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್, ನಾನಿದು ಒನ್ ತರ್ಟಿ ಏಯ್ಟ್ ಹೇಳ್ತಾ ಇದ್ದೀನಿ. ಏನಾರು ಬಂದರೆ ಒಂದು ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹಾಂ, ಓಕೆ sir.
ಎದುರುಗಡೆ ಬರಲಿ, ಇನ್ನೊಂದು ಅಲ್ಪ ಸ್ವಲ್ಪ ಬೇಕಂದರೆ ಮಾಡಿಕೊಡ್ತೀನಿ.
ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
Okay sir.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಸರಿ ಸರ್, ಆದಷ್ಟು ಮಾಡಿಕೊಡ್ತೀನಿ.
Okay okay thank you.
Thank you, thank you sir.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ, ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಹೇ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ನಾ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.